जो इन्होंने महाराष्ट्र की इलेक्शन से किया है ना भाई साहब, बोलना पड़ेगा। यहाँ पे इन्होंने पहले क्या किया, शिवसेना बीजेपी से बाहर आ गई, एक वोटर को 9 बटन दे दिए।
ಕೇವಲ ಮಾತಿನಲ್ಲಿ ಮಾತ್ರ ಅಲ್ಲ, ಹಣದಿಂದನೂ ಸಹ ಬೆಂಬಲ ಹರಿದು ಬಂದಿದೆ. ಕಮೆಂಟ್ ಸೆಕ್ಷನ್ನಲ್ಲಿ ಕಣ್ಣಾಡಿಸಿದ್ರೆ ಅವರ ಅಭಿಮಾನದ ಮಾತುಗಳು ಎಂಥವರಿಗೂ ಹೋರಾಟದ ಧೈರ್ಯವನ್ನ ತುಂಬುತ್ತೆ. ಅನ್ಯಾಯವನ್ನ ಪ್ರಶ್ನಿಸುವವರು ಮತ್ತು ಹೋರಾಟಗಾರರು ಒಬ್ಬಂಟಿಯಲ್ಲ ಅಂತ ಗೊತ್ತಾಗತ್ತೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜೆ.ಎಂ. ಪವಿತ್ರ. ಇತ್ತೀಚೆಗೆ ಮುಂಬೈನಲ್ಲಿ ನಡೆದಂತಹ ಸ್ಟ್ಯಾಂಡ್ ಅಪ್ ಕಾಮಿಡಿ ಕಾರ್ಯಕ್ರಮದಲ್ಲಿ ಮಹಾರಾಷ್ಟ್ರದ ರಾಜಕೀಯ ಮತ್ತು ರಾಜಕಾರಣಿಗಳನ್ನ ವಿಡಂಬನೆ ಮಾಡಿದಂಥ ಹಾಸ್ಯ ಕಲಾವಿದ ಕುನಾಲ್ ಕಾಮ್ರಾಗೆ ಶಿವಸೇನೆ ಕಾರ್ಯಕರ್ತರಿಂದ ಬೆದರಿಕೆ ಕರೆಗಳು ವ್ಯಕ್ತ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಅಷ್ಟೇ ಪ್ರಮಾಣದ ಬೆಂಬಲ ಕೂಡ ವ್ಯಕ್ತ ಆಗ್ತಾ ಇದೆ. ಮುಂಬೈನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ kunal kamra Shivasene ಪಕ್ಷದ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾದ eknath shinde ಅವರನ್ನ ವಿಡಂಬನೆ ಮಾಡಿದ್ದನ್ನ ಸಹಿಸದ ಪಕ್ಷದ ಕಾರ್ಯಕರ್ತರು kunal kamra ಮೇಲೆ ದಾಳಿ ಮಾಡೋ ಬೆದರಿಕೆಯನ್ನ ಒಡ್ಡಿದ್ರು. ಅಷ್ಟೇ ಅಲ್ಲ, ಕಾರ್ಯಕ್ರಮ ನಡೆದಂತಹ ಸ್ಟುಡಿಯೋವನ್ನ ಧ್ವಂಸಗೊಳಿಸಿದ್ರು. ಇನ್ನು kunal kamra ದೇಶದಲ್ಲಿ ಎಲ್ಲಿದ್ರೂ ಅವರನ್ನ ಬಿಡೋದಿಲ್ಲ ಅನ್ನೋ ಬೆದರಿಕೆ ಕರೆಗಳು ಸಹ ಬಂದಿತ್ತು. ಇವುಗಳ ನಡುವೆಯೂ kunal kamra ಧೃತಿಗೆಡದೆ ನಾನು ನನ್ನ ಮಾತಿಗೆ ಬದ್ಧನಾಗಿದ್ದು ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳೋ ಮಾತೇ ಇಲ್ಲ ಅಂತ ಹೇಳಿದ್ರು. kunal kamra ಅವರ ನಿಲುವಿಗೆ ಮೆಚ್ಕೊಂಡಿರುವಂತಹ ವಿಶ್ವದಾದ್ಯಂತ ಇರೋ ಅವರ ಅಭಿಮಾನಿಗಳು ಶಿವಸೇನೆ ಹಾಗೂ ಬಿಜೆಪಿ ಪಕ್ಷದ ಉದ್ದಟತನಗಳನ್ನ ಖಂಡಿಸಿದ್ದಾರೆ. ಅಷ್ಟೇ ಅಲ್ಲ, ಕುನಾಲ್ ಕಾಮ್ರಾಗೆ ಭಾರೀ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಮಾತಿನಲ್ಲಿ ಮಾತ್ರ ಅಲ್ಲ, ಹಣದಿಂದಲೂ ಸಹ ಬೆಂಬಲ ಹರಿದು ಬಂದಿದೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ eknath shinde ಅವರನ್ನ ಟೀಕಿಸಿದ ಆರೋಪ, ಇದರ ವಿವಾದದಿಂದಾಗಿ ಬೆದರಿಕೆಯನ್ನ ಎದುರಿಸ್ತಾ ಇರುವಂತಹ ಕಾಮ್ರಾ ಅವರಿಗೆ ಅಲ್ಲಿನ ಶಿವಸೇನೆ UBT ಮುಖ್ಯಸ್ಥ ಉದ್ಧವ್ ಠಾಕ್ರೆ ಅವರು kunal kamra ಅವರು ಪುಣೆಯಲ್ಲಿ ಕಾರ್ಯಕ್ರಮ ನೀಡೋದಾದ್ರೆ ನಾವದನ್ನ ಆಯೋಜಿಸಲಿದ್ದೇವೆ ಅಂತ ಕಲಾವಿದರು ಹೆದರೋ ಅಗತ್ಯ ಇಲ್ಲ ಅಂತ ತಮ್ಮ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದಕ್ಕೆ ವಿರುದ್ಧವಾಗಿ eknath shinde ಅವರು ಯಾವುದೇ ಕಾರಣಕ್ಕೂ ಕಾರ್ಯಕ್ರಮ ನಡೆಯೋಕ್ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು kunal kamra ಅವರ ಅಭಿಮಾನಿಗಳು ಮತ್ತು ವೀಕ್ಷಕರು ಕಾನೂನು ಹೋರಾಟದ ಅಗತ್ಯತೆಗಾಗಿ ಗಣನೀಯ ಪ್ರಮಾಣದಲ್ಲಿ ದೇಣಿಗೆ ನೀಡೋಕೆ ಶುರು ಮಾಡಿದ್ದಾರೆ. kunal kamra ಅವರ ಯೂಟ್ಯೂಬ್ ಕಾಮೆಂಟ್ ವಿಭಾಗದಲ್ಲಿ ಅಭಿಮಾನಿಗಳು 400 ರೂಪಾಯಿಯಿಂದ ಹಿಡಿದು 10,000 ರೂಪಾಯಿವರೆಗೆ ದೇಣಿಗೆಯನ್ನು ನೀಡಿ ಬೆಂಬಲದ ಮಾತುಗಳನ್ನಾಡಿದ್ದಾರೆ. ದೇಶದೊಳಗಲ್ಲದೆ ಅಂತಾರಾಷ್ಟ್ರೀಯ ಬೆಂಬಲ ಸಹ ವ್ಯಕ್ತ ಆಗ್ತಾ ಇದೆ. ಇದರಲ್ಲಿ US dollar, British ಪೌಂಡ್ಗಳು, ಕೆನಡಿಯನ್ ಡಾಲರ್ಗಳು ಹಾಗೂ UAEದ ದಿರ್ಹಾಮ್ಗಳಲ್ಲಿ ಕೊಡುಗೆಗಳನ್ನ ನೀಡ್ತಾ ಇದ್ದಾರೆ. ಇಲ್ಲಿವರೆಗೂ ಒಟ್ಟು ದೇಣಿಗೆಗಳು ಕೆಲವು ಲಕ್ಷಗಳನ್ನ ದಾಟಿದೆ. ಇನ್ನು kunal kamra ಅವರ ಧೈರ್ಯ, ಪ್ರಾಮಾಣಿಕತೆ ಮತ್ತು ಹಾಸ್ಯದ ಮೂಲಕ ಪ್ರಬಲರನ್ನ ಹೊಣೆಗಾರರನ್ನಾಗಿ ಮಾಡೋ ಸಾಮರ್ಥ್ಯವನ್ನ ಶ್ಲಾಘಿಸಿ ನಿಧಿ ಸಂಗ್ರಹಣೆಯನ್ನ ಶುರು ಮಾಡೋಕೆ ಒತ್ತಾಯಿಸ್ತಾ ಇದ್ದಾರೆ.
ಕಮೆಂಟ್ ಸೆಕ್ಷನ್ ಅಲ್ಲಿ ಕಣ್ಣಾಡಿಸಿದ್ರೆ ಅವರ ಅಭಿಮಾನದ ಮಾತುಗಳು ಎಂಥವರಿಗೂ ಸಹ ಹೋರಾಟದ ಧೈರ್ಯವನ್ನ ತುಂಬತ್ತೆ. ಒಬ್ಬರು ಕಾಮ್ರಾ ಅವರನ್ನ ವಾಕ್ಚಾತುರ್ಯದ ನಾಯಕ ಮತ್ತು ಕತ್ತಲೆ ಕಾಲದಲ್ಲಿ ಭರವಸೆ ನೀಡುವ ವ್ಯಕ್ತಿ ಅಂತ ಹೇಳಿದ್ದಾರೆ. 10,000 ರೂಪಾಯಿ ದೇಣಿಗೆ ನೀಡಿರುವ ವ್ಯಕ್ತಿಯು ನಿಮ್ಮನ್ನ ನೋಡಿದಾಗ ಈ ದೇಶಕ್ಕೆ ಇನ್ನೂ ಸ್ವಲ್ಪ ಭರವಸೆ ಇದೆ ಅಂತ ನನಗನ್ಸುತ್ತೆ, ಸತ್ಯಮೇವ ಜಯತೆ, ನೀವು ಮಾಡ್ತಾ ಇರೋ ಕೆಲಸಕ್ಕೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ನಿಮ್ಮ ಧೈರ್ಯ ಮತ್ತು ಸಹಾನುಭೂತಿಯನ್ನ ಬೇರೆ ಹೇಗೆ ಬೆಂಬಲಿಸಬೇಕು ಅಂತ ನನಗೆ ಗೊತ್ತಿಲ್ಲ ಅಂತ 4,000 ರೂಪಾಯಿ ನೀಡಿದ ವ್ಯಕ್ತಿ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮತ್ತೊಬ್ರು, ನನ್ನ ದೇಶದ ನಿಜವಾದ ಸಮಸ್ಯೆಗಳ ಬಗ್ಗೆ ಯಾವಾಗ್ಲೂ ಮಾತನಾಡುವ ನನ್ನ ಸಾರ್ವಕಾಲಿಕ ನೆಚ್ಚಿನ ಸ್ಟ್ಯಾಂಡ್ ಅಪ್ ಹಾಸ್ಯ ನಟ, ನಿಮ್ಮ ಬಗ್ಗೆ ನನಗೆ ಹೆಮ್ಮೆ ಇದೆ, ನೀವು ನಿಜವಾದ ರತ್ನ ಅಂತ ಹಾಡಿ ಹೊಗಳಿದ್ದಾರೆ. 2,000 ರೂಪಾಯಿ ದೇಣಿಗೆ ನೀಡಿದ ಅಭಿಮಾನಿಯು ಈ ದೇಶವು ಒಪ್ಕೊಳ್ಳೋಕೆ ವಿಫಲವಾದ ನಗ್ನ ಸತ್ಯಗಳನ್ನ ಹೊರತಂದಿದ್ದಕ್ಕಾಗಿ ಧನ್ಯವಾದಗಳು, ನಿಮ್ಮನ್ನ ಗುರಿಯಾಗಿಸಲಾಗತ್ತೆ ಅಂತ ನನಗೆ ತಿಳಿದಿದೆ, ಆದ್ರೆ ಬೆದರಿಸುವವರನ್ನ ಎದುರಿಸೋಕೆ ಮತ್ತು ಅವರ ಕಣ್ಣಿನಲ್ಲಿ ನೇರವಾಗಿ ನೋಡುವ ಅಗತ್ಯ ಇರುವಂತಹ ಸತ್ಯವನ್ನ ಹೇಳೋಕೆ ಧೈರ್ಯ ಬೇಕು ಅಂತ ಬರೆದಿದ್ದಾರೆ. ಅಷ್ಟೇ ಅಲ್ಲ, ಹಲವಾರು ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ಸ್ಗಳು ಸಹ ಕಾಮ್ರಾ ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಒಬ್ರು ಧ್ರುವರಾಥಿ. ಹೌದು, ನಿಜವಾದ 56 ಇಂಚಿನ ಧೈರ್ಯ ಅಂತ ಹೇಳಿದ್ದಾರೆ. ಇದೆಲ್ಲವನ್ನ ಗಮನಿಸಿದಾಗ ನಮ್ಮ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯದ ಮೇಲೆ ಭರವಸೆ ಇನ್ನೂ ಇದೆ. ಅನ್ಯಾಯವನ್ನ ಪ್ರಶ್ನಿಸುವವರು ಮತ್ತು ಹೋರಾಟಗಾರರು ಒಬ್ಬಂಟಿಯಲ್ಲ ಅನ್ನೋದು ಗೊತ್ತಾಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.